ನಮಸ್ತೆ ಸಖಿಯರೇ, Mane ootaಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ವಿಶೇಷ ಮಸಾಲೆ ಹಾಕಿ ಮಾಡಿದ beans bath. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಎಲ್ಲವೂ ಅಡಿಗೆ ಮನೆಯಲ್ಲಿ ಇರುವಂಥವೇ. ಆದರೂ ಏನೇನು ಬೇಕು ಅಂತ ಒಂದ್ಸಲ ನೋಡ್ಕೊಂಡ್ ಬಿಡೋಣ. ಒಂದ್ ಬಟ್ಲು ಅನ್ನ ಕುಕ್ಕರಲ್ಲಿ ಮಾಡಿ ಆರಿ ಹಾಕಿರೋದು, ಎಳೆಯ ಬೀನ್ಸ್ ಸುಮಾರು ಮುಕ್ಕಾಲು ಬಟ್ಲು ಇದೆ. ಮಸಾಲೆ ಪುಡಿ ಮಾಡ್ಕೊಳ್ಳೋದಕ್ಕೆ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಧನಿಯಾ, ಸ್ವಲ್ಪ ಒಣಕೊಬ್ಬರಿ, ಅರ್ಧ ಚಮಚ ಜೀರಿಗೆ, 2 ಲವಂಗ, 1 ಇಂಚು ಚಕ್ಕೆ, ಸ್ವಲ್ಪ ಅರಿಶಿನ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, 2 ಚಮಚದಷ್ಟು ಹುಣಸೆ ರಸ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು ಇಷ್ಟೇ ಬೇಕಾಗಿರೋದು. ಸಾಮಗ್ರಿಗಳು ಕಡಿಮೆ, ಮಾಡೋದು ಕೂಡ ಸುಲಭ. ಮುಂದಿನ ಹಂತದಲ್ಲಿ ಒಲೆ ಮೇಲೆ ಒಂದು ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಅದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಒಣಮೆಣಸು ಹಾಕಿ ಕಮ್ಮಗೆ ಹುರ್ಕೊಳ್ಳೋಣ. ಈ ಚಮಚದಲ್ಲಿ ಒಂದೊಂದು ಚಮಚ ಬೇಳೆ ಮತ್ತು ಧನಿಯಾವನ್ನು ತಗೊಂಡಿದ್ದೀನಿ. ಇವೆಲ್ಲವನ್ನ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಎಣ್ಣೆ ಹಾಕದೆ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನ ಸ್ವಲ್ಪ ಹುರ್ಕೊಂಡು, ಅಂದರೆ 3ರಿಂದ 4 ನಿಮಿಷ ಹುರ್ಕೊಂಡ ನಂತರ ಇಟ್ಕೊಂಡು ಜೀರಿಗೆ, ಒಣಕೊಬ್ಬರಿ, ಚಕ್ಕೆ, ಲವಂಗ, ಸ್ವಲ್ಪ ಇಂಗು ಹಾಕಿ ಹುರ್ಕೊಳ್ಳೋಣ. ಈಗ ಹಾಕಿರುವಂಥ ಪದಾರ್ಥಗಳು ಬೇಗ ಹುರಿಯುವಂಥದ್ದು. ಒಂದೆರಡು ನಿಮಿಷ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈಗ ಎಲ್ಲವೂ ಹುರಿದಂಥ ಪರಿಮಳ ಬರ್ತಿದೆ. ಬೇಳೆಗಳು ಕೂಡ ಕೆಂಪಾಗಿದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನ ಒಂದು ತಟ್ಟೆಗೆ ಹಾಕೊಳ್ಳೋಣ. ಇದು ಸ್ವಲ್ಪ ಆರ್ಲಿ. ಮತ್ತೆ ಪುನಃ ಅದೇ ಬಾಣ್ಲೆನ ಒಲೆ ಮೇಲಿಟ್ಟು ಒಂದು ಒಗ್ಗರಣೆಯನ್ನ ಮಾಡ್ಕೊಳ್ಳೋಣ. 2-3 ಚಮಚ ಎಣ್ಣೆ ಹಾಕೊಳ್ಳೋಣ. ಬಾಣ್ಲೆ ಬಿಸಿ ಇದೆ, ಹಾಗಾಗಿ ಎಣ್ಣೆ ಬೇಗ ಬಿಸಿ ಆಗುತ್ತೆ. ಸಾಸಿವೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಇಂಗು, ಅರಿಶಿನ ಒಂದೊಂದಾಗಿ ಹಾಕೊಳ್ಳೋಣ. ಈ ಒಗ್ಗರಣೆಗೆ ಇಷ್ಟ ಇದ್ರೆ ಕಡಲೆಬೇಳೆ ಕೂಡ ಹಾಕೋಬಹುದು. ಇವೆಲ್ಲದರ ಜೊತೆಗೆ ಹೆಚ್ಚಿದ ಬೀನ್ಸ್ ಕೂಡ ಹಾಕೊಳ್ಳೋಣ. ಈ ಬೀನ್ಸ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. 2ರಿಂದ 3 ನಿಮಿಷ ಕೈ ಆಡಿಸಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇದರಿಂದ ಬೀನ್ಸ್ ಬೆಂದ ಮೇಲೆ ಸಪ್ಪೆ ಆಗೋದಿಲ್ಲ. ರುಚಿಯನ್ನ ಸರಿ ಹೊಂದಿಸೋದಿಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಉಪ್ಪು ಬೆಲ್ಲ ಎಲ್ಲ ಕಡೆ ಹೊಂದ್ಕೊಳ್ಳೋ ಹಾಗೆ ಕೈಯಾಡಿಸ್ಕೊಂಡ ನಂತರ 2-3 ಚಮಚದಷ್ಟು ನೀರು ಹಾಕಿ ಇದನ್ನ ಮುಚ್ಚಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಇದು ಬೇಯೋಷ್ಟರಲ್ಲಿ ಹುರಿದ್ಕೊಂಡಂಥ ಮಸಾಲೆಯನ್ನ ಪುಡಿ ಮಾಡ್ಕೊಂಡು ಬಿಡೋಣ. ಹುರ್ಕೊಂಡಿರೋ ಸಾಮಗ್ರಿಗಳು ಚೆನ್ನಾಗಿ ಆರಿ ತಣ್ಣಗಾಗಿದೆ. ಇದನ್ನ ಮಿಕ್ಸರ್ ಜಾರಲ್ಲಿ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಇಷ್ಟು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಮಸಾಲೆ ಪುಡಿ ಮಾಡ್ಕೊಳ್ಳೋಷ್ಟರಲ್ಲಿ ಬೀನ್ಸ್ ಕೂಡ ಚೆನ್ನಾಗಿ ಬೆಂದಿದೆ. ಹಾಕಿರುವಂಥ ನೀರು ಕೂಡ ಆರಿದೆ. ಇದನ್ನ ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಇಡಬೇಕು. ಇಲ್ಲ ಅಂದ್ರೆ ನೀರು ಕಡಿಮೆ ಹಾಕಿರೋದ್ರಿಂದ ಬೇಗ ನೀರು ಆರಿ ಸೀದ್ ಹೋಗುತ್ತೆ. ಬೀನ್ಸ್ ಎಳೆಯದಾಗಿದ್ರೆ ಕಡಿಮೆ ನೀರಲ್ಲಿ ಮೃದುವಾಗಿ ಬೇಗ ಬೇಯುತ್ತೆ.
2 ಚಮಚದಷ್ಟು ಹುಳಿ ನೀರನ್ನು ಹಾಕಿದ ನಂತರ ಮಸಾಲೆ ಪುಡಿಯನ್ನು ಹಾಕ್ಕೊಳ್ಳೋಣ. ಮೊದಲು 2 ದೊಡ್ಡ ಚಮಚದಷ್ಟು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಪುನಃ ಸೇರಿಸ್ಬೋದು. ಪುಡಿ ಹಾಕಿದ ನಂತರ ಕೈಯಾಡಿಸುವಾಗ ಉರಿ ಕಡಿಮೆ ಇರಲಿ, ಸಣ್ಣ ಉರಿಯಲ್ಲಿದ್ದರೆ ಒಳ್ಳೆಯದು. ಇದನ್ನು 2ರಿಂದ 3 ನಿಮಿಷ ಬೀನ್ಸ್ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಕೈಯಾಡಿಸ್ಕೊಳ್ಳೋಣ. ಹೀಗೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ ನಂತರ ಅನ್ನ ಹಾಕ್ಕೊಳ್ಳೋಣ. ಅನ್ನಕ್ಕೆ ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕೊಳ್ಳೋಣ. ಮೊದಲು ಬೀನ್ಸ್ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ವಿ, ಅದನ್ನು ನೋಡಿ ಉಪ್ಪು ಹಾಕೋಬೇಕಾಗತ್ತೆ. ನಿಧಾನವಾಗಿ ಒಂದ್ ಕಡೆಯಿಂದ ಕಲ್ಸ್ಕೊತಾ ಬರೋಣ. ಖಾರ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಈ ಹಂತದಲ್ಲಿ ಕೂಡ ಹಾಕೋಬಹುದು, ಅಥವಾ ಹುರಿಯೋವಾಗ ಒಣಮೆಣಸಿನ್ಕಾಯಿ ಇನ್ನೊಂದೆರಡು ಜಾಸ್ತಿ ಹಾಕಿ ಹುರ್ಕೋಬಹುದು. ಅನ್ನ ಬೀನ್ಸ್ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಕೈಯಾಡಿಸ್ಕೊಂಡ ನಂತರ 2 ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಇದರಿಂದ ಅನ್ನ, ಮಸಾಲೆ, ಉಪ್ಪು, ಖಾರ ಎಲ್ಲವನ್ನೂ ಹೀರ್ಕೊಂಡು ಹದವಾಗುತ್ತೆ. 2 ನಿಮಿಷದ ನಂತರ ಎಲ್ಲ ಹೊಂದ್ಕೊಳ್ಳೋದ್ರ ಜೊತೆಯಲ್ಲಿ ಅನ್ನ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಲೆಯನ್ನ ಆರಿಸ್ಬಿಡೋಣ. ಘಮ್ ಅಂತಿದೆ. ಈ ಬಾತ್ಗೆ ಹುಣಸೆ ಹುಳಿ ಬೇಡ ಅಂದ್ರೆ ಈ ಹಂತದಲ್ಲಿ ನಿಂಬೆ ರಸ ಹಾಕಿ ಒಮ್ಮೆ ಕೈಯಾಡಿಸ್ಕೊಳ್ಬೋದು. ಮೇಲ್ಗಡೆಯಿಂದ ಸ್ವಲ್ಪ ತೊಳೆದು ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಲಘುವಾಗಿ ಕೈಯಾಡಿಸಿದ್ರೆ beans bath ತಯಾರಾಯ್ತು. ಇದನ್ನ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಯಾವಾಗ ಬೇಕಿದ್ರೂ ಸುಲಭವಾಗಿ ಮಾಡ್ಕೋಬಹುದು. ಮಕ್ಕಳ ಶಾಲೆಗೆ ಡಬ್ಬಿಗೆ ಹಾಕಿ ಕಳಿಸ್ಬೋದು. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಸುಲಭವಾದ ಮಸಾಲೆ ಹಾಕಿ ಮಾಡುವಂತ beans bath ಹೇಗೆ ಮಾಡೋದು ಅಂತ. ಹೀಗೆ ಮಾಡ್ಕೊಂಡು ತಿಂದು ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಆರೋಗ್ಯಕರ ಮನೆಯೂಟವನ್ನ ನೋಡೋದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ನಿಮ್ಮವರೊಂದಿಗೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಇನ್ನೊಂದು ಆರೋಗ್ಯಕರ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.